ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ ರೆಸಿಪಿ ಕೇಕ್. ಸಿಂಪಲ್ ಆಗಿ ಮನೆಯಲ್ಲಿ ಮಕ್ಕಳಿಗೆ ಕೇಕ್ನ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆ ತುಂಬಾ ಹೆಲ್ದಿ ಕೇಕ್ ಇದು. ಮಕ್ಕಳಿಗೆ ಆಚೆಗಡೆಯಿಂದ ಬೇಕರಿಯಲ್ಲಿ ತಂದು ಕೊಡೋದಕ್ಕಿಂತ ಮನೇಲೇ ಮಾಡ್ಕೋಣ. ಹಾಗೆ ಇದಕ್ಕೆ ಏನೇನು ಬೇಕಂತ ನೋಡೋಣ. ಒಂದು ಕಪ್ಪು ಮೈದಾ ಹಿಟ್ಟು ತಗೋಣ. ನಿಮ್ಗೆ ಎಷ್ಟು ನೋಡಿ ಕಂಟೆಸ್ಟೆಂಟ್. ಒಂದು ಸ್ಪೂನ್ ಬೇಕಿಂಗ್ ಸೋಡಾ ನೋಡಿ, ಇಷ್ಟಿದ್ರೆ ಸಾಕು. ಹಾಗೆ ಒಂದು ಬೇಕಿಂಗ್ ಪೌಡ್ರು ಅರ್ಧ ಸ್ಪೂನು. ಚೆನ್ನಾಗಿ ಜಲ್ದಿ ಹಿಡಿಯೋಣ, ಗಂಟು ಗಂಟು ಇರಬಾರ್ದು. ನೋಡಿ, ಈ ತರ ಚೆನ್ನಾಗಿ ಸೋಸ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಹಾಗೆ ಒಂದು ಬೌಲ್ ತಗೊಂಡ್ಬಿಟ್ಟು ಅದರಲ್ಲಿ ಎರಡು ಮೊಟ್ಟೆನ ಹೊಡೆದಾಕ್ಬಿಡೋಣ. ಎರಡು ಮೊಟ್ಟೆ ಸಾಕು, ನಾವು ಸ್ವಲ್ಪ ಕಂಟೆಸ್ಟೆಂಟ್ ಮಾಡ್ತಾ ಇದೀವಿ. ಹಾಗೆ ಒಂದು ವೆನಿಲಾ ಎಸೆನ್ಸ್ ಹಾಕೋತಾ ಇದ್ದೀವಿ ಸ್ಮೆಲ್ಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಈ ತರ ಮಿಷನ್ ಇಲ್ಲ ಅಂದ್ರೆ ಫೋರ್ಕ್ ಸ್ಪೂನ್ ಬರುತ್ತಲ್ವ, ಅದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಮಿಕ್ಸಿಗೆ ಹಾಕೊಂಡಿದ್ದೀವಿ ನಾವು ಮುಂಚೆನೆ ಸಕ್ಕರೆ, ಬೇರೆ ಏನಿಲ್ಲ, ಕನ್ಫ್ಯೂಸ್ ಆಗ್ಬೇಡಿ. ಹಾಗೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಹೋಗೋಣ, ಒಂದೇ ಸರಿ ಡೈರೆಕ್ಟ್ ಆಗಿ ಹಾಕ್ಬೇಡಿ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊತಾರೋಣ. ಹಾಗೆ ಇನ್ನೊಂದ್ ಸ್ವಲ್ಪ ಅದೇ ಸಕ್ಕರೆನೇ ಹಾಕೋತಾ ಇದ್ದೀನಿ, ಡೈರೆಕ್ಟ್ ಆಗಿ ಒಂದೇ ಸರಿ ಹಾಕ್ತಾ ಇಲ್ಲ ನಾನು. ಮಿಕ್ಸಿಗೆ ಏನಕ್ಕೆ ಹಾಕೊಂಡಿದ್ಯಪ್ಪ ಅಂದ್ರೆ ಅದನ್ನ ಬೇಗ ಮಿಕ್ಸ್ ಆಗುತ್ತೆ, ಆ ಸಕ್ಕರೆ ಸಕ್ಕರೆ ಸಿಗಲ್ಲ ಕೇಕ್ ಅಲ್ಲಿ, ಅದಕ್ಕೋಸ್ಕರ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ. ಹಾಗೆ ಸ್ವಲ್ಪ ಉಪ್ಪು ಹಾಕೋಣ. ಹಾಗೆ ಎಣ್ಣೆ, ಸನ್ಫ್ಲವರ್ ಆಯಿಲ್ ತಗೊಳ್ಳಿ, ಸ್ಮೆಲ್ ಇರಬಾರ್ದು ಎಣ್ಣೆಯಲ್ಲಿ. ನೋಡಿ ಆಗಿದೆ. ಇವಾಗ ಅವಾಗ್ಲೇ ಮೈದಾ ಹಿಟ್ಟು ತೋರ್ಸಿದ್ನಲ್ವಾ, ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದ್ನ ಈಗ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ, ಜಾಸ್ತಿ ಸ್ಪೀಡ್ ಅಲ್ಲಿ ಮತ್ತೆ ಸ್ಮೂತ್ ಆಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಾಳಾಗುತ್ತೆ ಕೇಕು. ನೋಡಿ, ತಿರ್ಗಾ ಹಾಕೋತಾ ಇದೀನಿ ನಾನು. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ತರ ಮಿಕ್ಸ್ ಮಾಡ್ಕೋಣ. ಸ್ವಲ್ಪ ಹಾಲು ಹಾಕೋಣ, ಡೈರೆಕ್ಟ್ ಆಗಿ ಒಂದೇ ಸರಿ ಹಾಕೋಬೇಡಿ, ಕಂಟೆಸ್ಟೆಂಟ್ ನೋಡ್ಬಿಟ್ಟು ಹಾಕೋಣ. ಎಲ್ಲಿ ಗಂಟು ಇರಬಾರ್ದು, ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದ್ ಸ್ವಲ್ಪ ಹಾಕೋತಾ ಇದ್ದೀನಿ ಹಾಲು ನಾನು. ಓಕೆ, ನಾವ್ ಇದಕ್ಕೆ ಸ್ವಲ್ಪ ಕಲರ್ ಇರ್ಲಿ ಅಂತ ಫುಡ್ ಕಲರ್ ಆಡ್ ಮಾಡ್ತಾ ಇದ್ದೀವಿ. ನೀವು ಹಾಗೆ ಇದ್ರು ನಿಮ್ಮ ಹತ್ರ ಆಪ್ಷನ್ ಅಲ್ಲಿ ಇದು ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೈತಿ. ಇವಾಗ ಇದು ಕೇಕ್ ನ ಬಟರ್ ಪೇಪರ್ ಅಲ್ಲಿ ಹಾಕೋತಾ ಇದೀವಿ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಇದ್ ಮಾಡ್ಕೊಂಡ್ ಹಾಕೊಳ್ಳಿ. ನೋಡಿ, ಇವಾಗ ಅವಾಗ್ಲೇ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ನೋಡಿ ಇಷ್ಟ್ ಚೆನ್ನಾಗ್ ಬರ್ತಾ ಇದೆ. ಚೆನ್ನಾಗಿ ಬಬಲ್ಸ್ ಇರಬಾರ್ದು, ಟ್ಯಾಪ್ ಮಾಡ್ಬೇಕು. ಒಂದ್ ದೊಡ್ಡ ಕುಕ್ಕರ್ ತಗೊಂಡ್ಬಿಟ್ಟು ಗ್ಯಾಸ್ ಅಲ್ಲಿ ಸ್ವಲ್ಪ ಏನು ಹಾಕ್ಬೇಡಿ ಅದ್ರಲ್ಲಿ. ಈ ತರ ಸ್ಟ್ಯಾಂಡ್ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಒಂದು ಪ್ಲೇಟ್ ಇಡಿ. 5 ನಿಮಿಷ ಮುಂಚೆನೆ ಬಿಸಿ ಮಾಡ್ಕೊಳ್ಳಿ ಇದನ್ನ. ಇದನ್ನ ಅದ್ರಲ್ಲಿ ಇಟ್ಬಿಟ್ಟು ನೀಟಾಗಿ ಇಡಿ, ಕ್ರಾಸ್ ಅಲ್ಲೆಲ್ಲ ಇಡಬೇಡಿ, ಇಲ್ಲಾಂದ್ರೆ ಉಕ್ಕು ಬಿಟ್ಟು ಚೆಲ್ಲುತ್ತೆ. ಇದ್ರಕ್ಕೆ ವಿಸಲ್ ಇಡೋದ್ ಬೇಡ, ಹಾಗೆ ಮುಚ್ಚಳ ಮುಚ್ಚಿಬಿಟ್ಟು ನೋಡಿ ಇವಾಗ ವಿಸಲ್ ಹಾಕಿಲ್ಲ ನಾವು. 35ರಿಂದ 45 ನಿಮಿಷವರೆಗೂ ಇಡಿ. ನಾವಿಲ್ಲಿ ಟೈಮ್ ತೋರಿಸ್ತಾ ಇದೀವಿ ನೋಡಿ ಬೇಕಾದ್ರೆ.
ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ನಾವು ಟೈಮಿಂಗ್ಸ್ ಈಗಲೂ ತೋರಿಸ್ತಾ ಇದೀವಿ. ಮಧ್ಯದಲ್ಲಿ ಬೇಕಾದ್ರೆ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ನೀವು. ನೋಡಿ ಎಷ್ಟು ಚೆನ್ನಾಗಾಗಿದೆ, ತೋರಿಸ್ತೀನಿ ನಿಮ್ಗೆ ಇವಾಗ. ನೋಡಿ ಎಲ್ಲಿ ಸ್ಪೂನಿಗೆ ಅಂಟ್ಕೋತಾ ಇಲ್ಲ, ಚೆನ್ನಾಗಿ ಇದು ಕುಕ್ ಆಗಿದೆ. ಈ ತರ ಆಚೆ ತೆಗೆದ್ಬಿಟ್ಟು ಸ್ಪೂನ್ ಇಂದ ಸೈಡ್ ಅಲ್ಲೆಲ್ಲ ಇದು ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಪ್ಲೇಟಿಗೆಲ್ಲ ಅಂಟ್ಕೊಂಡಿಲ್ಲ, ಹಂಗೆ ಬಂದಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಆಗಿದೆ ಕೇಕ್ನ. ನಿಮ್ಗೆ ಇವಾಗ ಕಟ್ ಮಾಡ್ಬೇಕಾದ್ರೂ ತೋರಿಸ್ತೀವಿ. ಸಖತ್ತಾಗಿ ಬಂದಿದೆ, ಒಮ್ಮೆ ಟ್ರೈ ಮಾಡಿ ನೀವು. ನೋಡಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಸೂಪರ್ ಆಗಿದೆ. ಫ್ರೆಂಡ್ಸ್, ಇದು ಬೇರೆ ಏನಿಲ್ಲ, ಸಕ್ಕರೆ ನೀರಿದೆ. ಅದನ್ನ ಚೆನ್ನಾಗಿ ನೆನ್ಸ್ಕೊಂಡ್ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಇದು ನೋಡಿ ನಾವು ಕಿಸನ್ ಜಾಮ್ ತಗೊಂಡಿವಿ. ಹಾಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಇದನ್ನ ಇದ್ರಲ್ಲಿ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಈ ತರ ಕೇಕ್ ಮೇಲೆ ಅಪ್ಲೈ ಮಾಡ್ತಾ ಇದೀವಿ. ಅದು ಅಪ್ಲೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಮಕ್ಕಳಿಗೆ. ನಾವು ಲಾಸ್ಟಿಗೆ ಇದನ್ನ ನಾವು ಚೆರಿ ಇಟ್ಟಿದ್ವಿ, ಆಪ್ಷನ್ ಅಲ್ಲಿ ನೀವು ಬೇಕಂದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಫ್ರೆಂಡ್ಸ್, ಯಾರು ನಮ್ ಚಾನಲ್ ಸ್ಟಾರ್ಟಿಂಗ್ ನೋಡ್ತಾ ಇದ್ದೀರಾ, ಹೊಸಬರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಮನಸ್ಸಿಟ್ಟು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.